ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದರೆ, ಎಲ್ಲ ಸಾರ್ವಜನಿಕರ ಒಂದು ಈಗೇನು ಹೊಸ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಹೊಸ ಕಾಯಿಲೆಗಳಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಬಿ ಪಿ ಶುಗರ್. ಪ್ರತಿಯೊಬ್ಬರ ಮನೆಯಲ್ಲಿ ಈಗ ಬಿ ಪಿ ಶುಗರ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಹೆಚ್ಚಾನೆಚ್ಚು ಬಿ ಪಿ ಶುಗರ್ ಕಾಯಿಲೆಗಳು ಕಾಣಿಸ್ಕೊಂತವೆ. ಹಿಡನ್ ಅಂದರೆ ನೀರಲ್ಲಿ ಒಂದು ಐಸ್ ಗಡ್ಡೆನ ಇಟ್ಟಾಗ ಹೆಂಗೆ ನೀರಲ್ಲಿ ಐಸ್ ಗಡ್ಡೆ ಮೇಲ್ಭಾಗ ಅಷ್ಟೇ ನಮಗೆ ಕಾಣುತ್ತೆ, ಆದರೆ ಕೆಳಗಿನ ಭಾಗ ನಮಗೆ ಕಾಣಂಗಿಲ್ಲ, ಯಾಕೆಂದ್ರೆ ನೀರಾಗ ಮುಳುಗಿರ್ತದೆ ಅದು, ಹೌದ್ರಿ? ಆ ರೀತಿಯಾಗಿ ನೀವು ಚೆಕಪ್ ಮಾಡಿಸ್ಕೊಂಡಾಗ ಅಷ್ಟೇ ನಿಮ್ಗೆ ಶುಗರ್ ಐತಿ, ಬಿ ಪಿ ಐತಿ ಅನ್ನೋದು ಗೊತ್ತಾಗತ್ತೆ, ಇಲ್ಲಂದ್ರೆ ಗೊತ್ತಾಗಲ್ಲ. ಎಲ್ಲರಿಗೂ ಒಂದು ಅನುಕೂಲ ಇರಂಗಿಲ್ಲ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಾಕ ಅನ್ನೋ ಒಂದು ಕಾರಣಕ್ಕೆ ಮನೆ ನಿಮ್ಮ ಗ್ರಾಮದಲ್ಲಿನೇ ಅದೊಂದು ಉಚಿತ ಕಾರ್ಯಕ್ರಮವನ್ನು ಮಾಡಿ ನಿಮ್ಗೆ ಏನು ಕಾಯಿಲೆಗಳದಾವ ಅನ್ನೋದನ್ನು ಕಂಡು ಹಿಡಿದು ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೊಡ್ಬೇಕಂತೇಳಿ ಕರ್ನಾಟಕ ಸರ್ಕಾರ ಈ ಒಂದು ಯೋಜನೆಯನ್ನು ತಗೊಂಬಂದೈತಿ. ಈ ಕಾರ್ಯಕ್ರಮದ ಉದ್ದೇಶನ ಎಲ್ಲರೂ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಈ ಒಂದು ಚೆಕಪ್ಪನ್ನು ಮಾಡಿಸ್ಕೊಂಡು ಅದಕ್ಕೆ ತಕ್ಕಂಗೆ ಯಾರಿಗಾದ್ರೂ ಬಿ ಪಿ ಶುಗರ್ ಇತ್ತಪ್ಪ ಅಂದರೆ ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ತಗೋಬೇಕು ನಾವು. ಲೇಟ್ ಆತಂದರೆ ಮುಂದೆ ಅದು ಹಾರ್ಟ್ ಅಟ್ಯಾಕು ಕೂಡ ಆಗ್ಬೋದು, ಇವನ್ನ ಬೇರೆ ಬೇರೆ ಸ್ಟ್ರೋಕು ಕೂಡ ಆಗ್ಬೋದು, ಮತ್ತು ಇವನ್ನ ಕ್ಯಾನ್ಸರ್ಗೂ ಕೂಡ ಪರಿವರ್ತನೆ ಆಗ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಚೆಕಪ್ ಮಾಡಿಸ್ಕೊರಿ. ಮತ್ತು ಈಗ ಮಳೆಗಾಲದ ಸೀಸನ್ ಜಾಸ್ತಿ ಆಗಿದೆ. ಮಳೆಗಾಲದ ಸೀಸನ್ ಜಾಸ್ತಿ ಆದಾಗ ಯಾವ ಕಾಯಿಲೆ ಬರುತ್ತೆ? ಯಾವ ಕಾಯಿಲೆ ಬರ್ತೈತೆ ರೀ?
Dengue, chikungunya, malaria.
Dengue, chicken ಗುನ್ಯಾ, ಇದೇನು ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳು ಈ ಮಳೆಗಾಲದ ಸೀಸನ್ನಲ್ಲಿ ಜಾಸ್ತಿಯಾಗಿ ಕಂಡು ಬರ್ತವೆ.
ಹಾಂ ಅಣ್ಣ, ಪೂಜಾಗ ಫೋನ್ ಹಾಕ ಈಗ ಅಮ್ಮಗ ಇವ್ರ ಲಕ್ಷ್ಮಕ್ಕಗ ಬಿ ಪಿ ಚೆಕ್ ಮಾಡಿಸ್ಕೊಳಕ್ ಕಳಸ್.
ಅದಕ್ಕೆ ದಯಮಾಡಿ ಎಲ್ಲ ನೀರಿನ ಪರಿಕರಗಳ ಒಂದು ಪ್ರತಿಯೊಬ್ಬರು ಆಶಾ ಕಾರ್ಯಕರ್ತರೇ ಮನೆ ಮನೆ ಬಾಗಿಲಿಗೆ ಬಂದು ನಿಮಗೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದಿನ ಲಾರ್ವಾ ಸಮೀಕ್ಷೆ ಅಂತ ಮಾಡ್ತಾರೆ.
ಪೂಜಾಗ ಮೂರು ಮಂದಿಗೂ ಕಳಿಸ್ತೀನಿ. ಇಲ್ಲೇ ಹನುಮಪ್ಪನಿಗೂ ಕಳಿಸು.
ಲಾರ್ವಾ ಸಮೀಕ್ಷೆ ಅಂತ ಮಾಡಿ ಆ ನೀರಿನ ಪರಿಕರಗಳಲ್ಲಿ ನೀವೇನಾದರೂ ಲಾರ್ವಾಗಳು ಕಂಡು ಬಂತಂದರೆ ಅದನ್ನು ತಕ್ಷಣ ಕ್ಲೀನ್ ಮಾಡಿ ಅದಕ್ಕೆ ಸುಣ್ಣ ಹಚ್ಚಿ ಅಥವಾ ಅದಕ್ಕೆ ಆ್ಯಸಿಡ್ ತೊಳೆದು ಬಿಸಿಲಲ್ಲಿ ಒಣಗಿಸಿ ಅದಕ್ಕೆ ನೀರನ್ನು ಹಾಕಬೇಕು.
ಹಾಂ,
ಇಲ್ಲಪ್ಪ ಅಂದ್ರೆ ಹಾಗೆ ಬಿಟ್ಟರೆ ಅಂದರೆ ಆ ಬಾಲುಳ ಇಟ್ಟರೆ ಸೊಳ್ಳೆ ಒಂದು ಏನು ಮಾಡುತ್ತೆ, ಒಂದು ಸೊಳ್ಳೆ ನೂರೈವತ್ತರಿಂದ ಮುನ್ನೂರು ಮೊಟ್ಟೆನ ಇಡುತ್ತೆ.
ಎಕಡೆಗೆ ಹೊರಗೆ ಹೊರಗೇನು ಕೊಟ್ಟಿದ್ದಿಲ್ಲ
ಇಟ್ಟಂಥ ಮೊಟ್ಟೆ ಏನಾಗ್ತವೆ, ಮೂರು ದಿನದಲ್ಲಿ ಬಾಳುಳ ಬಾಲುಳ ಆಗುತ್ತೆ. ಅದನ್ನು ಲಾರ್ವಾ ಅಂತ ಕರೀತಾರೆ ಇಂಗ್ಲೀಷಲ್ಲಿ.
ಅಂದ್ರೆ ಅದು ಹೊರಗಿಂದ ಮ್ಯಾಲೆ ಕಿತ್ತಲ್ಲ ಅದು.
ಅದನ್ನ ಹಾಗೆ ಬಿಟ್ಟರೆ ಅಂದ್ರೆ ಏನಾಗತ್ತೆ, ಅದು ಬಾಲುಳ ಇದ್ದಂಥದ್ದು ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ.
ಅದಕ್ಕೆ ಅಲ್ಲಿ ಬಡ್ದಿದ್ದು ಹೊರಗೆ ತೊಗೊಂಬಂದು ರೂಟ್ ಅರ್ಧಂಬರ್ಧ ಇದನ್ನ
ಎಗ್, ಲಾರ್ವಾ, ಪ್ಯೂಪಾ ಅಂತ ಕರೀತಾರೆ ಡೆವಲಪಿಂಗ್ ಸ್ಟೇಜ್. ನೆಕ್ಸ್ಟ್ ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ನಾವು ಮನೆ ಭೇಟಿಗೆ ಬಂದಾಗ ಒಂದು ಸಮಸ್ಯೆ ಏನಾಗತ್ತೆ ಅಂದ್ರೆ, ನೀರಾಗ ಬಾಲುಳ
ಈ ಎಲ್ಲ ಪೂರ್ತಿ ಹೊರಗೆ ಯಾಕಂದ್ರೆ ಒಮ್ಮೆ
ನಿಮ್ಮ ಇವ್ರ ಅಶ್ವತಿಗೆ
ಆಗ್ಯಾವ ನೋಡ್ರಿ ಅಂತ ಹೇಳ್ತೀವಿ.
ಹಾಕಂದ್ರ ಹೊಲಸು ಬಿಡ್ತದೆ ಎಲ್ಲ
ಆದ್ರೆ ಏನ್ ಅನ್ಕಂತಾರ ಅವರು, ಇಲ್ರಿ ಆಟದ ಮೇಲಿಂದ ಧೂಳು
ಸಂಜಾಪುರ ಕಳಿಸ್ರಿ, ಹನುಮಪ್ಪನಿಗೆ.
ಅದು ಯಾರಿಗೆ ಹೇಳಿ
ಬಿದ್ದೈತಿ, ಅದಕ್ಕೆ ನೀರಲ್ಲಿ ಬಾಲುಳ
ನಿಮ್ಮ ಅವ್ವರಿಗೆ ನಿಮ್ಮ ಅಪ್ಪಾರಿಗೆ ಕೂಡ ಕಳಿಸ್ರಿ.
ಈಗ ಅವ್ರ ಮನೆಗೆ ಬರತ್ತಾನಲ್ಲ.
ಆಗ್ಯಾವ. ಆಟದ ಮೇಲಿಂದ ಧೂಳಿಂದ ನೀರಲ್ಲಿ ಬಾಳು ಆಗಲ್ಲ.
ಹಾಂ,
ಅದು ಎದಕ್ಕಾಗತ್ತಂದ್ರೆ ಸೊಳ್ಳೆ ಬಂದು ಕುಂತು
ಹೌದು.
ಏನು
ನೀರಲ್ಲಿ ಕುಂತು ಎತ್ತಂದ್ರೆ ಒಂದು ಸೊಳ್ಳೆ ನೂರೈವತ್ತರಿಂದ ಮುನ್ನೂರು ಮೊಟ್ಟೆ ಇಡುತ್ತೆ.
ನಡಿ, ನಿಮ್ಮ ಅವ್ವರಿಗೆ ನಿಮ್ಮ ಅಪ್ಪಾರಿಗೆ ಕಳಿಸ್ರಿ, ಹನುಮಪ್ಪನಿಗೂ ಕಳಿಸ್ರಿ.
ಅದಕ್ಕೆ ಇದೇನಾಗತ್ತೆ,
ಏನು
ಸರಿ,
ಬಾಲುಳ ಆಗತ್ತೆ.
ಬರುತ್ತೆ
ಕಳಿಸ್ರಿ.
ಬಾಲುಳ ಇಟ್ಟಿದ್ ನೆಕ್ಸ್ಟ್ ಏನಾಗತ್ತೆ, ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ.
ಹೇಳಂಗಿಲ್ಲ ಎಲ್ಲರೂ ಕರ್ಸೋದಾಗ ಮಾಡ್ಬೋದು ನಾವು.
ಇನ್ನೊಂದು ಮನೆಗೆ ಹೋದಾಗ ಇನ್ನೊಬ್ರು ಹೇಳೋದು ಏನಪ್ಪಾ ಅಂದ್ರೆ, ಗಟರ್ ಸ್ವಚ್ಛ ಇಲ್ಲ ನೋಡ್ರಿ, ಒಂದು ತಪ್ಪು ಕಲ್ಪನೆ ಏನಪ್ಪಾ ಅಂದ್ರೆ ಜನರಿಗೆ ತಿಳುವಳಿಕೆ ಇಲ್ಲ.
ನಾವು ಅದ್ರ ಪ್ಲೇಟ್ನಾಗ ಹಾಕೊಂಡು ಮಾತ್ರ ಹಾಕ್ಬೇಕಲ್ಲಿ. ಹಾಂ,
ಸಾಕು.
ಡೆಂಗ್ಯೂ ಸೊಳ್ಳೆ ಯಾವಾಗಲೂ ಶುದ್ಧ ನೀರಲ್ಲೇ ಮೊಟ್ಟೆ ಇಡುತ್ತೆ.
ಪೂರ್ತಿ.
ಗಟರ್ ನೀರಲ್ಲಿ ಮೊಟ್ಟೆ ಇಡೋದು ಯಾವತ್ತಂದ್ರೆ ಮಲೇರಿಯಾ ಸೊಳ್ಳೆ. ಈಗ ಎಲ್ಲ ಕಡೆ ಪ್ರಕರಣಗಳು ಹೆಚ್ಚಿಗೆ ಕಂಡು ಬರ್ತಾ ಇರೋದು ಡೆಂಗ್ಯೂ. ಆದ್ದರಿಂದ ನೀವೇನ್ ಮಾಡಬೇಕು, ಶುದ್ಧ ನೀರಿನ ಪರಿಕರಗಳ ಯಾವುದೇ ಇರ್ಬೋದು, ನೀವು ದನಕ್ಕೆ ನೀರು ಕುಡಿಯಕ್ಕೆ ಇಟ್ಕೊಂಡಿರ್ತೀರಿ, ಸ್ನಾನಕ್ಕಂತ ಇಟ್ಕೊಂಡಿರ್ತೀರಿ, ಯಾವುದಕ್ಕೆ ನೀವು ನೀರು ಇಟ್ಕೊಂಡ್ರು ಅದನ್ನ ಸೊಳ್ಳೆ ಸತ್ಯಕ್ಕೆ ಹೋಗ್ಲಾರ್ದಂಗೆ ಮುಚ್ಚಿಡ್ಬೇಕು. ಸೊಳ್ಳೆ ಹೋಗ್ಲಾರ್ದ ಹೆಂಗ್ ಮುಚ್ಚಬೇಕು ಗೊತ್ತೈತ್ರಾ? ಒಂದು ಸಣ್ಣ ಕಿಂಡಿ ಇದ್ದ ಸತ್ಯಕ್ಕೆ ಸೊಳ್ಳೆ ಹೋಗಿ ಅಲ್ಲಿ ಕುತ್ಕೊಂಡು ಮೊಟ್ಟೆ ಇಡುತ್ತೆ. ಅದಕ್ಕೆ ದಯಮಾಡಿ ಎಲ್ಲರೂ ನೀರಿನ ಪರಿಕರಗಳನ್ನ ಮುಚ್ಚಿಟ್ಕೋರಿ, ವಾರದಲ್ಲಿ ಎರಡು ಸಲ ಕ್ಲೀನ್ ಮಾಡ್ಕೋರಿ. ಮತ್ತೆ ಹಗಲೊತ್ತಲ್ಲಿ ಈ ಸೊಳ್ಳೆ ಕಚ್ಚೋದ್ರಿಂದ, ಹಗಲೊತ್ತಲ್ಲಿ ಯಾರು ಇರ್ತೀರಿ ಮನ್ಯಾಗ? ವಯಸ್ಸಾದವ್ರು ಇರ್ತೀರಿ, ಹೆಣ್ಮಕ್ಳು ಇರ್ತಾರೆ, ಸಣ್ಣ ಪಾಪು ಇರ್ತವೆ, ಹೌದ್ರಿ? ಅಜ್ಜಾರು ಇರ್ತಾರೆ ವಯಸ್ಸಾದವರು, ಮತ್ತೆ ಮಕ್ಕಳು ಅಂಗನವಾಡಿಗೆ ಹೋಗ್ತಿರ್ತಾವೆ, ಸ್ಕೂಲಿಗೆ ಹೋಗ್ತಿರ್ತಾವೆ, ಅವಕ್ಕೂ ಕೂಡ ಕಚ್ಚುವಂತ ಸಾಧ್ಯತೆ ಇರುತ್ತೆ. ಅದಕ್ಕೆ ಓಡೋಮಾಸ್ ಕ್ರೀಮ್ ಅಂತ ಬರುತ್ತೆ, ಆ ಓಡೋಮಾಸ್ ಕ್ರೀಮ್ ಆದ್ರೂ ಹಚ್ಚಬಹುದು ಕೈಗೆ ಕಾಲಿಗೆ, ಅಥವಾ ಬೇವಿನ ಎಣ್ಣೆ ಒಂದ್ ಪರ್ಸೆಂಟ್ ಬೇವಿನ ಎಣ್ಣೆ ಮತ್ತು ಮೂರು ಪ್ರಮಾಣ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಅದನ್ನು ಹಚ್ಚಿದ್ರು ಕೂಡ ಈ ಸೊಳ್ಳೆ ಕಚ್ಚೋದ್ರಿಂದ ನಾವು ರಕ್ಷಣೆಯನ್ನು ಪಡ್ಕೋಬಹುದು. ಹಾಗೂ ಈಗೆಲ್ಲ ಈಗೇನು ನಾವು ಚೆಕಪ್ ಮಾಡ್ತಾ ಇದೀವಲ್ಲ, ಕೆಲವೊಬ್ಬರಿಗೆ ರಕ್ತ ಕಮ್ಮಿ ಇರುತ್ತೆ, ಈ ಚೆಕ್ ಮಾಡಿದಾಗ ನಮ್ಗೆ ಕಂಡು ಬಂತು, ಹಂಗೇನಾದ್ರು ಇದ್ರೆ ತಕ್ಷಣ ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ತಗೋಬೇಕು.
ಸಿದ್ದು, ಒಂಚೂರು ನಿಮ್ಮ ಅವ್ವ ಇಬ್ಬರಿಗೆ ಇದು ಕಳ್ಸ, ಇಬ್ಬರಿಗೆ ಕಳ್ಸ.
ರಕ್ತ ಪ ಹಂಗೆ ಕಂಟಿನ್ಯೂಸ್ ಕಮ್ಮಿ ಆಕೊಂತ ಹೋದ್ರೆ ಮುಂದೆ ಬಹಳ ಇವನ್ ಸಾವು ಕೂಡ ಸಂಭವಿಸ್ಬೋದು ರಕ್ತ ಕಮ್ಮಿ ಆದ್ರೆ ದೇಹದಲ್ಲಿ.
ಮನ್ಯಾಗ ಮೀನಾಕ್ಷಿಗೆ ಇದನ್ನ ಹಚ್ಚಿ ಕಳ್ಸು. ಹ್ಞೂ, ಅಷ್ಟ್ರು ಕಳ್ಸು ಮನ್ಯಾನವ್ರು.
ಅದಕ್ಕೆ ಪ್ರತಿಯೊಬ್ಬರು ಇದನ್ನ ಉದ್ದೇಶನ ಅರ್ಥ ಮಾಡ್ಕೊರಿ. ಇನ್ನೂ ನೀವು ಚೆಕಪ್ ಮಾಡಿಸ್ಕೊಂಡು ಹೋಗಿ ಮತ್ತೆ ಊರಲ್ಲಿ ಬೇರೆ ಜನರನ್ನು ಕರೆಸ್ರಿ. ಅಂದ್ರೆ ಎಷ್ಟು ಜನರು ನಾವು ಹೆಚ್ಚಿಗೆ ಚೆಕಪ್ ಮಾಡಿದ್ವಿ ಅಷ್ಟು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಇಷ್ಟೊತ್ತನ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಚಾಕಲಬ್ಬಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತು ಎಲ್ಲ ಗ್ರಾಮ ಪಂಚಾಯತಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು.